ನೀಡಿರುವ ದ್ವಿಸ್ಥಾನಪಲ್ಲಟ ಕ್ರಿಯೆಯ ಸಮೀಕರಣದಲ್ಲಿ ಎ ಮತ್ತು ಬಿ ಬದಲಿಗೆ ಏನು ಬರುತ್ತದೆ? ಏನಪ್ಪ, ಎ ಪ್ಲಸ್ ಬಿ ಇವೆರಡೂ ಕೂಡ ಪ್ರತಿಕ್ರಿಯೆ ನೀಡಿ AgBr ಅಂದರೆ ಬೆಳ್ಳಿಯ ಬ್ರೋಮೈಡ್ ಮತ್ತು KNO3 ಅಂದರೆ ಪೊಟ್ಯಾಷಿಯಂ ನೈಟ್ರೇಟ್. ಆಪ್ಷನ್ ಎ ಇದಕ್ಕೆ ಸ್ನೇಹಿತರೆ, ಎ ಸ್ಥಾನದಲ್ಲಿ AgNO3 ಮತ್ತು ಬಿ ಸ್ಥಾನದಲ್ಲಿ KBr. ಅದೇ ಥರ ಆಪ್ಷನ್ ಬಿ, ಎ ಸ್ಥಾನದಲ್ಲಿ Ag, ಅದೇ ಥರ ಮತ್ತು ಬಿ ಸ್ಥಾನದಲ್ಲಿ HNO3. ಅಂದರೆ Ag ಅಂದರೆ ಬೆಳ್ಳಿ, HNO3 ಅಂದರೆ ನೈಟ್ರಿಕ್ ಆಸಿಡ್ ಸ್ನೇಹಿತರೆ. ಅದೇ ಥರ ಆಪ್ಷನ್ ಸಿನಲ್ಲಿ ಎ ಸ್ಥಾನದಲ್ಲಿ HBr hydrogen bromide ಅಂತ ಮತ್ತು NaOH, NaOH ಅಂದರೆ ಸೋಡಿಯಂ ಹೈಡ್ರಾಕ್ಸೈಡ್. ಅದೇ ಥರ option D HBr hydrogen bromide, HBr ಮತ್ತು NaOH twice ಸ್ನೇಹಿತರೆ. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಆಪ್ಷನ್ ಎ AgNO3 ಮತ್ತು KBr. ಇಲ್ಲಿ ನೋಡ್ರಿ ಸ್ನೇಹಿತರೆ, ಈ ರಿಯಾಕ್ಷನ್ನ, ಈ ಸಮೀಕರಣವನ್ನು ಬರೆದಿದ್ದೀನಿ ಸ್ನೇಹಿತರೆ. AgNO3 plus KBr which gives AgBr plus KNO3. ಅಂದರೆ ಸ್ನೇಹಿತರೆ, ರಾಸಾಯನಿಕ ದ್ವಿಸ್ಥಾನ ಪಲ್ಲಟ ಕ್ರಿಯೆಯಲ್ಲಿ ಹೆಚ್ಚು ಕ್ರಿಯಾಪಟುತ್ವ ಧಾತುಗಳು ಕಡಿಮೆ ಕ್ರಿಯಾಪಟುತ್ವ ಹೊಂದಿರುವ ಧಾತುಗಳನ್ನು ಸ್ಥಾನಪಲ್ಲಟಗೊಳಿಸುತ್ತದೆ ಸ್ನೇಹಿತರೆ. AgBr ಒಂದಾಗುತ್ತೆ ಸ್ನೇಹಿತರೆ, KNO3 ಅಂದರೆ ಪೊಟ್ಯಾಷಿಯಂ ನೈಟ್ರೇಟ್ ಒಂದಾಗುತ್ತೆ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ, ಎರಡನೇ ಪ್ರಶ್ನೆ ಸ್ನೇಹಿತರೆ, ಸಮುದ್ರದ ಆಳದಲ್ಲಿನ ನೀರಿನ ಬಣ್ಣ ನೀಲಿಯಾಗಿ ಕಾಣಲು ಬೆಳಕಿನ ಯಾವ ವಿದ್ಯಮಾನ ಕಾರಣ ಸ್ನೇಹಿತರೆ? ಆಪ್ಷನ್ ಎ ಇದಕ್ಕೆ ಸ್ನೇಹಿತರೆ, ಬೆಳಕಿನ ಚದುರುವಿಕೆ, ಆಪ್ಷನ್ ಬಿ ಬೆಳಕಿನ ಪ್ರತಿಫಲನ, ಆಪ್ಷನ್ ಸಿ ಬೆಳಕಿನ ವಕ್ರೀಭವನ, ಆಪ್ಷನ್ ಡಿ ಬೆಳಕಿನ ವಿಭಜನೆ. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಆಪ್ಷನ್ ಎ ಸರಿಯಾದಂಥ ಬೆಳಕಿನ ಚದುರುವಿಕೆ. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ, ನಾನು 10ನೇ ತರಗತಿಯ ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಎಂಬ ಪಾಠದಿಂದ ಸ್ನೇಹಿತರೆ ತಗೊಂಡಿದ್ದೀನಿ ಸ್ನೇಹಿತರೆ. ಆಕಾಶ ಇದು ಬೆಳಕಿನ ಚದುರುವಿಕೆ ಸ್ನೇಹಿತರೆ. ಆಕಾಶ ನೀಲಿ ಬಣ್ಣ ಕಾಣಕ್ಕೆ, ಸಮುದ್ರದ ಆಳದಲ್ಲಿನ ನೀಲಿ ನೀರಿನ ಬಣ್ಣ ಮತ್ತು ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ಸೂರ್ಯ ಕೆಂಪಾಗುವಿಕೆ, ಈ ಎಲ್ಲ ವಿದ್ಯಮಾನಗಳು ಬೆಳಕಿನ ಚದುರುವಿಕೆ ಎಂಬ ಬೆಳಕಿನ ವಿದ್ಯಮಾನ ಚದುರುವಿಕೆ ವಿದ್ಯಮಾನದಿಂದ ಕಂಡುಬರುತ್ತೆ ಸ್ನೇಹಿತರೆ. ಧನ್ಯವಾದಗಳು.